ಬೆಳಗಾವಿಯ ಸುವರ್ಣಸೌಧದಲ್ಲಿ ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ಸಿ.ಟಿ. ರವಿ ಅವರು ಸಚಿವೆ ಲಕ್ಷಿ÷್ಮ ಹೆಬ್ಬಾಳ್ಕರ್ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಅಂತ ಆರೋಪಿಸಿ ಪೊಲೀಸರಿಗೆ ದೂರು ದಾಖಲಿಸಿದರು. ಇದಾದ ಬಳಿಕ ಸುವರ್ಣಸೌಧಕ್ಕೆ ಲಕ್ಷಿ÷್ಮ ಹೆಬ್ಬಾಳ್ಕರ್ ಬೆಂಬಲಿಗರು ನುಗ್ಗಿ ದಾಂಧಲೆ ಮಾಡಿದರು. ಸಿ.ಟಿ. ರವಿ ಮೇಲೆ ಹಲ್ಲೆಗೂ ಮುಂದಾಗಿದ್ದರು. ಪ್ರತಿಭಟನೆ ನಡೆಸ್ತಾ ಇರುವಾಗ M L C C T Ravi ಬಂಧನ ಆಗಿತ್ತು. ಬಂಧನ ಪ್ರಶ್ನಿಸಿ ಹೈಕೋರ್ಟ್ನಿಂದ ಮಧ್ಯಂತರ ಜಾಮೀನು ಕೂಡ ಪಡೆದುಕೊಂಡಿದ್ರು ಸಿ.ಟಿ. ರವಿ. ಈಗ ಸಿ.ಟಿ. ರವಿ ಅವರಿಗೆ ಇದೇ ವಿಚಾರಕ್ಕೆ ಕೊಲೆ ಬೆದರಿಕೆ ಹಾಕಲಾಗಿದೆ.
ವಿಧಾನ ಪರಿಷತ್ ಸದಸ್ಯ ಸಿ ಟಿ ರವಿ ಅವರಿಗೆ ಕೊಲೆ ಬೆದರಿಕೆ ಪತ್ರವೊಂದು ಬಂದಿದೆ. ಇದರಲ್ಲಿ ಏನು ಹೇಳಿದ್ದಾರೆ ಅಂದರೆ, ಬೆಳಗಾವಿ ಅಭಿನೇತ್ರಿ ಬಳಿ ಕ್ಷಮೆ ಕೇಳಬೇಕು, ಇಲ್ಲದಿದ್ದರೆ ಹತ್ಯೆ ಮಾಡೋದಾಗಿ ಬರೆದಿದ್ದಾರೆ ಅಂತ ದೂರು ದಾಖಲಾಗಿದೆ. ಪತ್ರದಲ್ಲಿ ನಮ್ಮ ತಂಡ ಬೆಳಗಾವಿಯಿಂದ ಚಿಕ್ಕಮಗಳೂರಿಗೆ ನಿನ್ನೆ ನಿನ್ನೆ ಹುಡ್ಕೊಂಡು ಬಂದಿದೆ. ರವಿ, ನಮ್ಮ ತಂಡ ಬೆಳಗಾವಿಯಿಂದ ಚಿಕ್ಕಮಗಳೂರಿಗೆ ನಿನ್ನೆ ಹುಡ್ಕೊಂಡು ಬಂದಿದೆ. ನಿನಗೆ ಒಂದು ಚುನೌತಿ ಏನಂದರೆ, ಹದಿನೈದು ದಿವಸದ ಒಳಗೆ ನಮ್ಮ ಬೆಳಗಾಂ ಅಭಿನೇತ್ರಿಯವರ ಕಾಲು ಹಿಡಿದು ಕ್ಷಮೆ ಕೇಳಬೇಕು, ಇಲ್ಲದಿದ್ದರೆ ನಿನ್ನೆ ನಿನ್ನ ಹತ್ಯೆ ಮಾಡಲಾಗುತ್ತೆ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಈ ಕುರಿತು ಬಸವನಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿದೆ. ಸಿ ಟಿ ರವಿ ಅವರಿಗೆ ಒಂದು ಬೆದರಿಕೆ ಪತ್ರ ಬಂದಿದೆ. ಬೆಳಗಾವಿ ಸುವರ್ಣಸೌಧದಲ್ಲಿ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು ಅಂತಕ್ಕಂಥ ಆರೋಪ ಇದೆ. ಈ ಆರೋಪಕ್ಕೆ ಲಿಂಕ್ ಆಗಿರ್ತಕ್ಕಂಥ ರೀತಿಯಲ್ಲಿ ಇದೊಂದು ಪತ್ರ ಬಂದಿದೆ. ಆ ಪತ್ರದಲ್ಲಿ ಅವ್ರು ಏನು ಹೇಳಿದ್ದಾರೆ ಅಂದರೆ, ಬೆಳಗಾವಿ ಅಭಿನೇತ್ರಿ ಬಳಿ ಬಂದು ಕ್ಷಮೆ ಕೇಳಬೇಕು, ಇಲ್ಲದಿದ್ರೆ ಹತ್ಯೆ ಮಾಡ್ತೀವಿ. ನಮ್ಮ ತಂಡ ಬೆಳಗಾವಿಯಿಂದ ಚಿಕ್ಕಮಗಳೂರಿಗೆ ನಿನ್ನ ಹುಡ್ಕೊಂಡು ಬಂದಿದೆ. ನಿಮಗೆ ನನ್ನ ಚು ನಿನಗೆ ನನ್ನ ಚುನೌತಿ ಏನಂದರೆ, ಹದಿನೈದು ದಿವಸದ ಒಳಗೆ ನಮ್ಮ ಬೆಳಗಾವಿ ಅಭಿನೇತ್ರಿಯವರ ಕಾಲು ಹಿಡಿದು ಕ್ಷಮೆ ಕೇಳಬೇಕು, ಇಲ್ಲದ್ರೆ ನಿನ್ನ ಹತ್ಯೆ ಮಾಡ್ತೇವೆ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಅಭಿನೇತ್ರಿ ಅನ್ನುವಂಥ ಪದವನ್ನು ಬಳಸಿದ್ದಾರೆ ಈ ಪತ್ರದಲ್ಲಿ. ಅಭಿನೇತ್ರಿ ಇದು ಉತ್ತರ ಕರ್ನಾಟಕದಲ್ಲಿ ಅದು ಸ್ವಲ್ಪ ಮರಾಠಿ ಇನ್ಫ್ಲೂಯೆನ್ಸ್ ಇರ್ತಕ್ಕಂಥ ಊರುಗಳಲ್ಲಿ ಪ್ರದೇಶದಲ್ಲಿ ಬಳಸ್ತಕ್ಕಂಥ ಪದ ಇದು. ಅಭಿನೇತ್ರಿ ಅನ್ನೋ ಪದದ ನಿಜವಾದ ಅರ್ಥ ಅಂತಂದರೆ ಒಬ್ಬ ನಟಿ, ಕಲಾವಿದೆ ಅಂತಕ್ಕಂಥ ಅರ್ಥ ಆಗುತ್ತೆ. ಅಭಿನೇತ್ರಿ ಅಂತಂದರೆ ನಾಟಕದಲ್ಲೇ ಅಭಿನಯ ಮಾಡ್ತಕ್ಕಂಥ ಅಥವಾ ಸಿನಿಮಾದಲ್ಲೇ ಅಭಿನಯ ಮಾಡ್ತಕ್ಕಂಥ ಒಬ್ಬ ಮಹಿಳೆ ಅನ್ನುವಂಥ ಅರ್ಥ ಅಭಿನೇತ್ರಿ. ಬೆಳಗಾವಿ ಅಭಿನೇತ್ರಿ ಬಳಿ ಕ್ಷಮೆ ಕೇಳಬೇಕು ಅಂತ ಹೇಳಿ ಇವರು ಪತ್ರವನ್ನು ಬರೆದಿದ್ದಾರೆ. ಬಹುಶಃ ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನೇ ಉದ್ದೇಶಿಸಿ ಹೇಳಿರ್ಬೋದು ಅದು. ಇಲ್ಲದಿದ್ರೆ ಹತ್ಯೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಬೆಳಗಾವಿನವರು ಸಿ ಟಿ ರವಿ ಅಥವಾ ಸಿ ಟಿ ರವಿ ಬೆದರಿಕೆ ಹಾಕಬೇಕು ಅಂತಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೇಸ್ ಬಿಟ್ಟು ಬೇರೆ ಇನ್ಯಾವುದೂ ಕಾರಣ ಇಲ್ಲ ಸಿ ಟಿ ರವಿ ಬೆದರಿಸೋಕ್ಕೆ. ಹಾಗಾಗಿ ಹದಿನೈದು ದಿನದ ಒಂದು ಚುನೌತಿ, ಚುನೌತಿ ಅನ್ನೋ ಪದ ಇದು ಹಿಂದಿ ಮರಾಠಿ ಇನ್ಫ್ಲೂಯೆನ್ಸ್ ಇರ್ತಕ್ಕಂಥ ಪದ ಇದು. ಚುನೌತಿ ಒಂದು ಸವಾಲು. ನನ್ನ ನಮ್ಮ ನಿಮಗೆ ನನ್ನ ಸವಾಲು ಏನಂತಂದರೆ, ಚುನೌತಿ ಏನಂತಂದರೆ ಅಂತ ಹೇಳ್ ಹೇಳ್ತಕ್ಕಂಥ ಮಾತದು. ಹಾಗಾಗಿ ಚುನೌತಿ ಕೊಟ್ಟಿದ್ದಾರೆ ಸಿ ಟಿ ರವಿಗೆ, ಹದಿನೈದು ದಿನದ ಕ್ಷಮೆ ಕೇಳಿ ಅಂತೇಳಿ. ಇದಕ್ಕೆ ಸಂಬಂಧಪಟ್ಟಂಗೆ ಬಸವನಹಳ್ಳಿ ಠಾಣೆಯಲ್ಲಿ ಒಂದು ಕೇಸ್ ದಾಖಲಾಗಿದೆ. ಇನ್ನೂ ಆ ಪತ್ರ ಯಾರು ಬರೆದಿದ್ದಾರೆ, ಎಲ್ಲಿಂದ ಬಂದಿದೆ, ಏನಾಗಿದೆ, ಪೊಲೀಸರ ತನಿಖೆ ನಂತರ ಗೊತ್ತಾಗಬೇಕಾಗಿದೆ.